ಫ್ರೆಂಡ್ಸ್, ಬಂದ್ವಿ ಸ್ವಾಮಿ ದರ್ಶನ.
Friends, welcome back. Friends, ಇವತ್ತು ಋತು ಸ್ಕೂಲಿಗೆ ಹೋದ. ನಾನು ನಮ್ಮ ಮನೆಯವ್ರು ಕೂಡ ಸ್ವಲ್ಪ ಎಲ್ಲ ಹೊರಟಿದ್ದೀವಿ. ಎಲ್ಲಿಗೆ ಹೊರಟಿದ್ದೀವಿ ಏನು ಅಂತೇಳಿ ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಕೊನೆವರೆಗೂ ವೀಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ. ಗೈಸ್, ಈಗ ಪೂಜೆ ಮಾಡಿ ನಾವು ಮನೇಲಿ ಹೊರಡ್ತೀವಿ. ನಾನು ಎಲ್ಲೇ ಹೊರಟ್ರೂ ಮನೇಲಿ ಪೂಜೆ ಮಾಡ್ದೆ ನಾನು ಎಲ್ಲೂ ಹೋಗಲ್ಲ. ಗೈಸ್, ಬನ್ನಿ ಪೂಜೆ ಮಾಡೋಣ. ಫ್ರೆಂಡ್ಸ್, ನಾನು ಪೂಜೆ ಮಾಡ್ತಿರೋದು ಕಾಮಾಕ್ಷಿ ದೀಪ ನೋಡ್ತಾ ಇರ್ಬೋದು. ನಾನು ಬೆಳ್ಳಿದದು. ನಾನು ತುಂಬ ವರ್ಷಗಳಿಂದ ಅದೇ ಪೂಜೆ ಮಾಡ್ತಿರೋದು. ನನಗೆ ನಮ್ಮಮ್ಮ ಅದನ್ನು ಗಿಫ್ಟ್ ಕೊಟ್ಟಿದ್ದರು. ಅದನ್ನು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಂತೆ ಕಾಮಾಕ್ಷಿ ದೀಪನ. ಗೈಸ್, ತುಂಬ ಜನ ಅದನ್ನೇ ಪೂಜೆ ಮಾಡೋದು. ನಾನು ಕೂಡ ಅದೇ ಥರ ಕಾಮಾಕ್ಷಿ ದೀಪ ಪೂಜೆ ಮಾಡ್ತೀನಿ. ಬೆಳ್ಳಿ ದೀಪನೇ ಪೂಜೆ ಮಾಡಬೇಕು ಅಂತೇನಿಲ್ಲ. ಅಂಗಡಿಗಳಲ್ಲಿ, ಮಾರ್ಕೆಟಲ್ಲಿ ತಾಮ್ರದ್ದು ಎಲ್ಲ ಥರದ್ದು ಸಿಗುತ್ತೆ. ಅದೇ ಥರದ್ದು ತೊಗೊಂಡು ಪೂಜೆ ಮಾಡ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನಾವಿರೋದು ಹಾಸನ ಹೊಸ ಬಸ್ ಸ್ಟ್ಯಾಂಡಲ್ಲಿ. ನೋಡ್ತಾ ಇರ್ಬೋದು ನೀವು. ನಾವು ಬಸ್ ಹುಡುಕ್ತಾ ಇದ್ದೀವಿ, ನಾವು ಹೋಗೋ ಜಾಗಕ್ಕೆ ಎಲ್ಲಿ ಬಸ್ ಸಿಗುತ್ತೆ ಅಂತ.
ಫ್ರೆಂಡ್ಸ್, ನಾವು ಬಂದಿರೋದು ಧರ್ಮಸ್ಥಳಕ್ಕೆ. ನೋಡ್ತಾ ಇರ್ಬೋದು, ಇದು ಪ್ರಥಮ ಸಿಗುವಂಥ ಆರ್ಚು. ಬನ್ನಿ, ಮಂಜುನಾಥ ಸ್ವಾಮಿ ದರ್ಶನ ಮಾಡೋಣ ಹೋಗಿ. ಆಲ್ರೆಡಿ ಕ್ಲೋಸ್ ಟೈಮ್ ಆಗಿದೆ. ಈಗ ನಾವು ಬೇಗ ಬೇಗ ಹೋಗ್ತಾ ಇದ್ದೀವಿ.
ಕಡೆದು ಅಣ್ಣಪ್ಪ ಸ್ವಾಮಿ ದೇವಸ್ಥಾನ.
ಫ್ರೆಂಡ್ಸ್, ಬಂದ್ವಿ. ನಾವು ಎಲ್ಲೋ ಹೋಗೋದಕ್ಕಿಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಮಂಜುನಾಥ ಸ್ವಾಮಿ ಅವ್ರ ದರ್ಶನ ಮಾಡೋಕೆ ನಮ್ಮನ್ನು ಕರೆಸ್ಕೊಂಡಿದ್ದಾರೆ. ಗೈಸ್, ನೋಡ್ತಾ ಇರ್ಬೋದು. ಫ್ರೆಂಡ್ಸ್, ಬಂದ್ವಿ, ಸ್ವಾಮಿ ದರ್ಶನ ಮಾಡ್ತೀವಿ. ಒಳಗಡೆ ಬಿಡೋದು ಡೌಟು ಅನಿಸುತ್ತೆ, ಅಷ್ಟೊತ್ತಿಗೆ ಕ್ಲೋಸ್ ಮಾಡಿರ್ತಾರೆ. ಸ್ವಲ್ಪ ಮುಂದೆ ನಡೀರಿ ಅಲ್ಲಿ.
ಫ್ರೆಂಡ್ಸ್, ನಮಗೆ ದರ್ಶನ ಸಿಗಲ್ಲ ಅಂತ ಅಂದ್ಕೊಂಡಿದ್ವಿ. ಇಲ್ಲ, ಮೇಯ್ನ್ ಡೋರಲ್ಲೇ ಬಿಡ್ತಾ ಇದ್ದಾರೆ. ಇವತ್ತು ಜನ ತುಂಬಾ ಕಡಿಮೆ ಇದ್ದಾರೆ. ಸೊ ಹಂಗಾಗಿ ನೋಡ್ತಾ ಇರ್ಬೋದು ನಿಮ್ಮ ಮೇಯ್ನ್ ಗೇಟಲ್ಲೇ ಬಿಡ್ತಾ ಇದ್ದಾರೆ. ಈಗ ಒಳಗಡೆ ಎಂಟ್ರ್ ಆಗ್ತೀವಿ ನಾವು ಕೂಡ. ಗೈಸ್, ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಹೆಂಗೋ ನಮ್ಮ ಪುಣ್ಯಕ್ಕೆ ಮುಂದೆನೇ ಬಿಟ್ಟರು. ಹಂಗೆ ದೇವರು ಮನ್ಸು ಮಾಡಿದ್ರೆ ಏನೆಲ್ಲ ಆಗುತ್ತೆ ಅಂತಾರಲ್ಲ, ಹಾಗೆ ನಮ್ಮ ಹಣೆ ಬರ ಚೆನ್ನಾಗಿದ್ದು ದೇವರು ಅನುಗ್ರಹ ಇದ್ದರೆ ಎಲ್ಲದೂ ನಡೆದೋಗುತ್ತೆ ಗೈಸ್.
ಫ್ರೆಂಡ್ಸ್, ಒಳಗಡೆ ಬಂದಿದ್ದೀವಿ ದರ್ಶನ ಮಾಡೋದಕ್ಕೆ ಅಂತ.
ಗೈಸ್, ಏನಾದರೂ ದೇವ್ರನ್ನ ನೀಟಾಗಿ ನೋಡಬೇಕು ಅನ್ನೋರು ಇದು ನಿಜವಾಗ್ಲೂ ಈ ಟೈಮಲ್ಲಿ ಬರಬೇಕು. ಯಾಕಂದರೆ ಸಂಡೇ ಸ್ಯಾಟರ್ಡೇ ಬರಲೇಬೇಡಿ. ಇವತ್ತು ತುಂಬಾ ಫ್ರೀಯಾಗಿದೆ. ದೇವರ ದರ್ಶನ ಆರಾಮ್ಸೆ ಮಾಡ್ಬೋದು. ನೆಮ್ಮದಿಯಾಗಿ ಕಣ್ತುಂಬ ಮಂಜುನಾಥ ಸ್ವಾಮಿಯವ್ರನ್ನ 5 ನಿಮಿಷ ಕಣ್ತುಂಬ ನೋಡ್ಕೊಂಡು ಕಷ್ಟಗಳೆಲ್ಲ ಬೇಡ್ಕೊಂಡು ಆರಾಮ್ಸೆ ಹೋಗ್ಬೋದು. ಗೈಸ್, ನಮ್ಮದು ದರ್ಶನ ಮುಗೀತು. ನಮಗೆ ಫ್ರೀಯಾಗಿ ನೋಡೋದಕ್ಕೆ ಅವಕಾಶ ಕೊಟ್ಟರು. ಇಷ್ಟು ವರ್ಷಗಳಲ್ಲಿ ನಾನು ಇದೇ ಫಸ್ಟು ಅಷ್ಟು ಚೆನ್ನಾಗಿ ಹತ್ರದಿಂದ ನೋಡಿದ್ದು. ನನಗೆ ಇವಾಗ ಅನ್ನಿಸ್ತು, ಸಂಡೇ ಸ್ಯಾಟರ್ಡೇ ಯಾವುದೇ ಕಾರಣಕ್ಕೂ ಬರಬಾರ್ದು. ಯಾಕಂದರೆ ದೇವ್ರು ನೋಡೋದಕ್ಕೆ ಬಿಡಲ್ಲ, ಮುಂದೆ ಮುಂದೆ ಕಳಿಸಿರ್ತಾರೆ. ತುಂಬಾ ಜನ ಜನ ಇರೋದ್ರಿಂದ ಅವರು ಕೂಡ ಏನೂ ಮಾಡೋಕ್ಕಾಗಲ್ಲ. ಸೊ ಗೈಸ್, ನೋಡ್ತಾ ಇರ್ಬೋದು, ನಾನು ದೇವ್ರ ದರ್ಶನ ಮುಗಿಸಿ ಪ್ರಸಾದದ ಕೌಂಟ್ರಲ್ಲಿ ಬಂದು ಪ್ರಸಾದ ತೊಗೊಂಡು ಈಗ ಹೊರಗಡೆ ಬರ್ತಾ ಇದ್ದೀನಿ ಗೈಸ್. ನಾನು ನಂಗೆ ತುಂಬಾ ಸಮಾಧಾನ ಆಯಿತು. ನಮಗೆ ಎಲ್ಲೋ ಹೋಗೋರು ಇಲ್ಲಿ ಬಂದ್ವಿ, ಆದರೂ ಇಷ್ಟು ಚೆನ್ನಾಗಿ ದರ್ಶನ ಆಯ್ತಲ್ಲ ಅಂತ ತುಂಬಾ ಖುಷಿ ಆಯಿತು ಗೈಸ್. ಈಗ ಪ್ರಸಾದಕ್ಕೆ ಹೋಗ್ತೀವಿ ನಾವು. ಗೈಸ್, ಬಂದ್ವಿ, ಪ್ರಸಾದಕ್ಕೆ ಬಂದು ಈಗ ಊಟ ಮಾಡ್ತಾಯಿದ್ದೀವಿ. ಅಮೃತನೇ ತೆಗೆದು ಬಾಯಿಗಿಟ್ಟಷ್ಟು ರುಚಿಯಾಗುತ್ತೆ ಊಟ ಮಾಡ್ತಾಯಿದ್ರೆ. ಊಟ ಮಾಡಿದ ನಂತರ ನಾವು ಕೂಡ ಹೊರಡ್ತೀವಿ ಗೈಸ್. ತುಂಬಾ ಹೊಟ್ಟೆ ಹಸಿವಾಗಿತ್ತು ನಮಗೆ. ಸೊ ಹಾಗಾಗಿ ಬಂದ್ವಿ, ಲೇಟಾಗಿತ್ತು ಆಲ್ರೆಡಿ. ಊಟ ಮಾಡ್ತಾಯಿದ್ದೀವಿ. ಊಟ ಮುಗಿಸಿ ಹಂಗೆ ಔಟ್ ಸೈಡಿಂದ ಎಕ್ಸಿಟ್ ಕಡೆಯಿಂದ ಬರುವಾಗ ನೋಡ್ತಾ ಇದ್ದೀರಾ, ಇಲ್ಲಿ ಯಾವಾಗಲಾದರೂ ಬಂದರೂ ತುಂಬಾ ಜನ ಇರೋರು. ಇವಾಗ ಜನ ಇಲ್ಲ. VIP entry ಆಗಿರ್ಬೋದು, ಎಲ್ಲ ಫ್ರೀ ಫ್ರೀ ಇದೆ. ಯಾರಾದರೂ ನೋಡ್ತಾ ಇದ್ರೆ ನನ್ನ ವೀಡಿಯೋನ ಇವಾಗ ಬಂದು ನೋಡಿ ದರ್ಶನನ ನೀಟಾಗಿ ಮಾಡ್ಕೊಬೋದು.
ತುಂಬ ರಶ್ ಇರ್ತಿತ್ತು, ಇವಾಗೆಲ್ಲ ತುಂಬ ಖಾಲಿ ಇದೆ. ಇದು VIPದು, ಇದು ಕೂಡ ಖಾಲಿ ಇದೆ. ನಮ್ಮ ಮನೆಯವ್ರು ಐಸ್ ಕ್ರೀಮ್ ತಿನ್ಕೊಂಡು ಹೋಗ್ತಾ ಇದ್ದಾರೆ. ನೀಟಾಗಿ ದರ್ಶನ ಆಯಿತು, ನೆಮ್ಮದಿಯಾಗಿ ಊಟ ಆಯಿತು. ಈಗ ನೆಕ್ಸ್ಟು ಸೂರ್ಯ ದೇವಸ್ಥಾನಕ್ಕೆ ಹೋಗಿ ನಾವು ಸೀದಾ ಮನೆಗೆ ಹೋಗ್ತೀವಿ. ನಾವು ಸೂರ್ಯ ದೇವಸ್ಥಾನಕ್ಕೆ ಅಂತ ಬಂದಿದ್ದವರು, ಮಂಜುನಾಥ ಸ್ವಾಮಿ ಇಲ್ಲಿವರೆಗೂ ಕರ್ಸ್ಕೊಂಬಿಟ್ರು ನಮ್ಮನ್ನು.
ದೇವಸ್ಥಾನದಿಂದ ಕೆಳಗಡೆ ಬಂದರೆ ಅಲ್ಲೇ ಪಕ್ಕದಲ್ಲಿ ಒಂದು ಉದ್ಯಾನವನ ಇದೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ದೇವಸ್ಥಾನದಿಂದ ಕೆಳಗಡೆ ಬಂದರೆ ಲೆಫ್ಟಿಗಿದೆ ಇದು. ಇದ್ರ ಹೆಸರು ಲಲಿತೋದ್ಯಾನ ಅಂತ. ಮಾರ್ನಿಂಗು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6, 6:30ವರೆಗೂ ಓಪನ್ ಇರುತ್ತೆ ಇದು. ಗೈಸ್, ದರ್ಶನ ಮುಗಿಸ್ಕೊಂಡು ಹೊಟ್ಟೆ ತುಂಬ ಊಟ ಮಾಡಿ ನೆಮ್ಮದಿಯಾಗಿ ಬಂದು ಇಲ್ಲಿ ಒಂದು ಹಾಫ್ ಆನ್ ಅವರ್, ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಆರಾಮ್ಸೆ ಹೋಗ್ಬೋದು. ವೆಹಿಕಲ್ ಮಾಡ್ಕೊ ಬಂದಿರಲಿ, ಬಸ್ಸಿಗೆ ಬಂದಿರಲಿ, ಯಾರೇ ಬಂದ್ರೂ ಅಲ್ಲಿಂದ ಇಲ್ಲಿ ಬಂದ ತಕ್ಷಣ ನೆಮ್ಮದಿಯಾಗಿ ನೆರಳು ಸಿಗುತ್ತೆ. ಆರಾಮ್ಸೆ ಕುತ್ಕೊಂಡು ಒಂದು ಅರ್ಧ ಗಂಟೆ ಮಂಜುನಾಥ ಸ್ವಾಮಿನ ಬೇಡ್ಕೊಂಡು ಕಷ್ಟಗಳನ್ನ ಹೇಳ್ಕೊಂಡು ದೇವರಿಗೆ ನೆಮ್ಮದಿಯಾಗಿ ಹೋಗಿ ಗೈಸ್. ನಾವು ಕೂಡ ಒಂದು 10 ನಿಮಿಷ ಕೂತಿದ್ವಿ. ಕೂತು ನೆಮ್ಮದಿಯಾಗಿ ರಿಲ್ಯಾಕ್ಸ್ ಮಾಡ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಹೊರಡೋ ಮುಂಚೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ನೋಡ್ಬೋದು, ತುಂಬಾ ಜನ ರೆಸ್ಟ್ ಮಾಡ್ತಿದ್ದಾರೆ, ಮಕ್ಳುಗಳು ಆಟ ಆಡ್ತಿದ್ದಾರೆ, ಮಲಗಿದ್ದಾರೆ. ದೂರದಿಂದ, ತುಂಬ ದೂರದಿಂದ ಬಂದಿರ್ತಾರಲ್ವ. ನಿಜವಾಗ್ಲೂ ಇಂಥ ಒಂದು ಪುಣ್ಯಕ್ಷೇತ್ರ ನಮಗೆ ಎಲ್ಲೂ ಸಿಗಲ್ಲ. ಇಲ್ಲಿಗೆ ಬಂದರೆ ಏನೋ ಒಂದು ನೆಮ್ಮದಿ ನಮಗೆ.
ಮೀನು ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದೆ, ಕಲರ್ ಕಲರ್ ಮೀನುಗಳು, ಸ್ವಲ್ಪ ದೊಡ್ಡ ದೊಡ್ಡ ಮೀನುಗಳಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲಿಂದ ನೀರು ಪಾಸ್ ಆಗ್ತಾ ಇದೆ.
ಮೆಟ್ಲಾರು ಮೆಟ್ಲಾರು ಓ ಮೆಟ್ಲ ಮೆಟ್ಲಾರು.
ಕಲರ್ ಕಲರ್ ಫಿಶ್ ಚೆನ್ನಾಗಿದೆ ಅಂತಾರೆ. ಹಾಂ, ಮಕ್ಳು. ಇದು ಬ್ಲ್ಯಾಕ್ ಕಲರು.
ಫ್ರೆಂಡ್ಸ್, ತಮಾಷೆ ಅಂದರೆ ಪಾರ್ಕಲ್ಲಿ ನಾನು ವೀಡಿಯೋ ಮಾಡ್ತಿರೋದು ನೋಡಿ, ಮಾತಾಡ್ತಿರೋದು ನೋಡಿ ಯಾರೋ ಯಾವ ಹುಡುಗಿ ಒಂದೊಂದೇ ಮಾತಾಡ್ತಿದೆ ಅಂತ ಅಂತಿದ್ರು. ನನಗೂ ನಗು ಬರ್ತಿತ್ತು. ಆವಾಗ ಹೇಳಿದೆ, ಇಲ್ಲ ನಾನು ವೀಡಿಯೋ ಮಾಡ್ತಿರೋದು ಅಂತ. ಹೌದಾ ಅಂತ ಆವಾಗ ನಗಾಡ್ಕೊಂಡು ಹೋದರು ಗೈಸ್ ಅವರು.
ರಾಟೆ ಬಾವಿ ಅಂತಾರಲ್ಲ ಅದು. ಫ್ರೆಂಡ್ಸ್, ನಾವು ಹೊರಡ್ತೀವಿ ಇನ್ನು. ಲೇಟ್ ಆಗುತ್ತೆ ನಮಗೂ. ನಮಗೆ ಹಳ್ಳಿಗೆ ಹೋಗೋದಕ್ಕೆ ಬಸ್ಗಳು ನಮಗೆ ಸರಿ ಸಿಗಲ್ಲ. ನಾವು ಕೂಡ ಹೊರಡ್ತೀವಿ.
ಹಾಂ ಫ್ರೆಂಡ್ಸ್, ನಾವು ಸೂರ್ಯ ದೇವಸ್ಥಾನಕ್ಕೆ ನೆಕ್ಸ್ಟ್ ಹೊರಟಿರೋದು. ನಾನು ನೆಕ್ಸ್ಟ್ ಮಾಡೋ ವೀಡಿಯೋನ ನೆಕ್ಸ್ಟು ವ್ಲಾಗಲ್ಲೇ ಹಾಕ್ತೀನಿ. ಯಾವ ವೀಡಿಯೋನ ಮಿಸ್ ಮಾಡ್ಕೋಬೇಡಿ. ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you, thank you for watching.